ಎಸ್, ಇನ್ನು ನಾಳೆ ಖಗ್ರಾಸ್ ಗ್ರಹಣದ ಹಿನ್ನೆಲೆ ಬೀದರ್ ಜಿಲ್ಲೆಯಲ್ಲಿಯೂ ಕೂಡ ಅನೇಕ ದೇವಸ್ಥಾನಗಳು ಬಂದ್ ಆಗಲಿವೆ. ಮುಜರಾಯಿ ಇಲಾಖೆ ಅಷ್ಟೇ ಅಲ್ಲದೆ ಇನ್ನುಳಿದಂತ ಎಲ್ಲಾ ದೇವಾಲಯಗಳು ಕೂಡ ಬಹುತೇಕವಾಗಿ ಬಂದ್ ಆಗಲಿವೆ. ಈಗಾಗಲೇ ಬೀದರ್ ಜಿಲ್ಲೆಯ ಐತಿಹಾಸಿಕ ದೇಗುಲಗಳು ಕೂಡ ನಾಳೆ ಬಂದ್ ಆಗಲಿವೆ. ನಾಳೆ ಮಧ್ಯಾಹ್ನ ಹನ್ನೆರಡರಿಂದ ಸೋಮವಾರ ಬೆಳಿಗ್ಗೆ ಏಳು ಗಂಟೆಯವರೆಗೆ ದೇವಸ್ಥಾನಗಳು ಬಂದ್ ಆಗಲಿವೆ. ಇನ್ನು ಬೀದರ್ ಜಿಲ್ಲೆಯ ಖಾನಾಪುರದ ಮೈಲಾರ ಮಲ್ಲಣ್ಣ, ಹೊನ್ನಿಕೇರಿಯ ಸಿದ್ದೇಶ್ವರ ಮತ್ತು ಚಳಕಾಪುರದ ಹನುಮಾನ ದೇವಸ್ಥಾನ, ಚಾಂಗ್ಲೇರದ ವೀರಭದ್ರೇಶ್ವರ ದೇವಸ್ಥಾನ, ಸೀಮಿ ನಾಗನಾಥ ದೇವಸ್ಥಾನ, ಅದೇ ರೀತಿ ಝರ್ನಾ ನರಸಿಂಹ ದೇಗುಲಗಳು ಕೂಡ ಬಂದ್ ಆಗಲಿವೆ. ದೇಗುಲಗಳು ಬಂದ್ ಹಿನ್ನೆಲೆ ಭಕ್ತರು ಸಹಕರಿಸಬೇಕು ಅಂತ ಆಡಳಿತ ಮಂಡಳಿಯವರು ಮನವಿಯನ್ನ ಮಾಡಿದ್ದಾರೆ. ಸೋಮವಾರ ಶುದ್ಧಿ ಕಾರ್ಯದ ಬಳಿಕ ಬೆಳಿಗ್ಗೆ ಏಳು ಗಂಟೆಗೆ ದೇವಸ್ಥಾನಗಳು ಓಪನ್ ಆಗುತ್ತೆ. ಇನ್ನು ದೇವಸ್ಥಾನಗಳ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳಿಂದ ಈ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಖುದ್ದಾಗಿ ನಮ್ಮ ಪ್ರತಿನಿಧಿ ಅಲ್ಲಿರುವಂತಹ ಅರ್ಚಕರಿಗೆ ಮತ್ತು ಆಡಳಿತ ಮಂಡಳಿಯವರ ಜೊತೆ ನೇರವಾಗಿ ಚಿಟ್ಚಾಟ್ ಅನ್ನ ಮಾಡಿದ್ದಾರೆ. ಅವರಿಂದಲೇ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಬನ್ನಿ, ಕ್ವಿಕ್ ಆಗಿ ಅವ್ರು ಏನ್ ಹೇಳಿದ್ದಾರೆ ಒಂದ್ಸಲ ಕ್ವಿಕ್ ಆಗಿ ನೋಡೋಣ.
ಶತಮಾನಕ್ಕೊಮ್ಮೆ ಬರುವ ರಾಹುಗ್ರಹಸ್ಥ ಚಂದ್ರಗ್ರಹಣ ನಾಳೆ ಆವರಿಸಲಿದ್ದು, ನಾಳೆ ಬೀದರ್ ಜಿಲ್ಲೆಯ ಸಾಕಷ್ಟು ದೇವಸ್ಥಾನಗಳು ಬಂದಿರಲಿವೆ. ಏನು ಸಾಕಷ್ಟು ವಿಧಿವಿಧಾನಗಳಿರ್ತವೆ. ಆ ಚಂದ್ರಗ್ರಹಣದ ಸಮಯದಲ್ಲಿ ದೇವರ ಮುಖವನ್ನು ನೋಡಬಾರದು ಜನರು, ಆ ದೇವರ ದರ್ಶನವನ್ನು ಪಡಿಬಾರ್ದು ಅಂತೇಳಿ ಸಾಕಷ್ಟು ದೇವಸ್ಥಾನ ಬಂದಿಡಲಾಗಿದೆ. ಅದೇ ರೀತಿ ಬೀದರ್ನ ಜರ್ನಾ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿಯೂ ಸಹ ನಾಳೆ ದರ್ಶನಕ್ಕೆ ಅವಕಾಶ ಇಲ್ಲದೆ ಇರೋದರಿಂದ ಏನು ಭಕ್ತಾದಿಗಳಿಗೆ ಆಗಲೇ ಸೂಚನೆಯನ್ನು ಕೂಡ ನೀಡಲಾಗಿದೆ. ನಾವೀಗ ದೇವಸ್ಥಾನದ ಆವರಣದಲ್ಲಿದ್ದೇವೆ, ಜರ್ನಾ ನರಸಿಂಹಸ್ವಾಮಿ ದೇವಸ್ಥಾನದ ಆವರಣದಲ್ಲಿ. ಏನು ನಾಳೆ ರಾತ್ರಿ ಹೊತ್ತಿಗೆ ಏನು ಚಂದ್ರಗ್ರಹಣ ಪ್ರಾರಂಭವಾಗ್ತದೆ. ಆ ಹೊತ್ತಿನ ಆ ಹಿನ್ನೆಲೆಯಲ್ಲಿ ನಾಳೆ ಮಧ್ಯಾಹ್ನದಿಂದಲೇ ಬಂದಿರಲಿದೆ. ಆ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇಲ್ಲಿನ ಪ್ರಧಾನ ಅರ್ಚಕರಿದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಏನು ಗುರುಗಳೇ, ನಾಳೆ ಚಂದ್ರಗ್ರಹಣ ಏನಿದೆ, ಎಷ್ಟೊತ್ತಿಗೆ ಪ್ರಾರಂಭ ಆಗಿದೆ, ಏನೆಲ್ಲ ಕ್ರಮ ಕೈಗೊಳ್ಬೇಕು ಜನ ಅಂತ?
ನಾಳೆ ಚಂದ್ರಗ್ರಹಣ ಇದೆ, ಖಗ್ರಾಸ್ ಚಂದ್ರಗ್ರಹಣ ಅನ್ನುತ್ತಾರೆ.
ಹಾಂ
ಮತ್ತು ಇದ್ರ ವೇದ ಅಂದರೆ ಎರಡು ಗಂಟೆಗೆ ವೇದ ಚಾಲು ಆಗುತ್ತೆ. ನಾಳೆ ವೇದ ಎರಡು ಗಂಟೆಗೆ ಚಾಲು ಆಗುತ್ತೆ. ಮತ್ತು ರಾತ್ರಿ ಒಂಬತ್ತು ಗಂಟೆ ಆಗಿ ಐವತ್ತೇಳು ನಿಮಿಷಕ್ಕೆ ಸ್ಟಾರ್ಟ್ ಆಗುತ್ತೆ ಚಂದ್ರಗ್ರಹಣ.
ಹ್ಞೂ
ಮತ್ತು ರಾತ್ರಿ ಒಂದಾಗಿ ಮೂವತ್ತು ನಿಮಿಷಕ್ಕೆ ಸ ಮೋಕ್ಷ ಆಗುತ್ತೆ ಅದರದ್ದು. ಮತ್ತು ಈ ಈ ಕಾಲದಲ್ಲಿ ನಮ್ಮದು ಗುಡಿ ಏನಂದರೆ, ಈ ಚಂದ್ರಗ್ರಹಣ ಕಾಲದಲ್ಲಿ ಗುಡಿ ಏನಂದರೆ ಎರಡು ಗಂಟೆಗೆ ಒಳಗಿನ ಎಲ್ಲ ಸಾಮಾನು ತೆಗ್ದು ಹನ್ನೆರಡು ಗಂಟೆಗೆ ಒಳಗಿನ ದರ್ಶನ ಕ್ಲೋಸ್ ಆಗುತ್ತೆ.
ಹ್ಞೂ
ಮ ಎಲ್ಲದ ಮಂದಿಗೆ ನಾವು ಜನರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ಹನ್ನೆರಡು ಗಂಟೆಯಿಂದ ಕ್ಲೋಸ್ ಆಗುತ್ತೆ, ಯಾರಿಗೂ ತೊಂದರೆ ಆಗಬೇಡ ಅಂತ ಅದ್ರ ಸಲಕ್ಕೆ ನಾವು ಮುಂಚೆ ಹೇಳಿಬಿಡ್ತಾ ಇದ್ದೇವೆ. ಮತ್ತು ಈ ಕಾಲದಲ್ಲಿ ಯಾರನ್ನೂ ಗರ್ಭಿಣಿ ಸ್ತ್ರೀಗಳಾಗಲಿ, ಯಾರು ಭಕ್ತರಾಗಲಿ, ಈ ಇದ್ರ ಕಾಲ ಏನಂದರೆ ಮೂವ ಮೂರು ಮೂರು ಗಂಟೆಲಿಂದ ಮೂವತ್ತು ನಿಮಿಷವರೆಗೆ ಇದು ಕಾಲ ಇದೆ. ಇದು ಈ ಕಾಲದಲ್ಲಿ ಪೂಜಾ ಪುರಸ್ಕಾರ ಅದು ಅದು ಎಲ್ಲರೂ ಮಾಡಬೇಕು ಮತ್ತು ಇದು ಎಲ್ಲರಿಗೆ ಒಳ್ಳೆಯದಾಗತ್ತೆ ಅಂತ ನಮ್ಮದು ಹೇಳೋಕೆ ಇಷ್ಟ.
ಅಲ್ಲ, ಈಗ ಏನಿದು ನಾಳೆ ಇದು ದೇವಸ್ಥಾನದ ಹೇಳಿದ್ರೆ, ಅದೇ ರೀತಿ ಮನೆಯಲ್ಲಿರೋ ಜನರು ಯಾವ ರೀತಿ ಕ್ರಮ ವಹಿಸಬೇಕು, ರಾತ್ರಿ ಟೈಮಲ್ಲಿ ಗ್ರಹಣದ ಸಮಯದಲ್ಲಿ ಏನೆಲ್ಲ ಮಾಡಬೇಕು ಅಂತ?
ಯಾರ್ಯಾರು ಮನ್ಯಾಗಿರ್ತಾರೆ ಅವರು ಈ ಕಾಲದಲ್ಲಿ ಒಂಬತ್ತಾಗಿ ಐವತ್ತೇಳು ನಿಮಿಷದಿಂದ ರಾತ್ರಿ ಒಂದಾಗಿ ಮೂವತ್ತು ನಿಮಿಷವರೆಗೆ ಎಲ್ಲ ಪೋಥಿ ಪುರಾಣ ಜಪ, ಯಾರು ಜ ಯಾರನ್ನು ದೇವ್ರದ್ದು ಜಪ, ಇದು ಪೋಥಿ ಪುರಾಣ ಹಿಂಗೆ ಓದ್ಕೋತ ಕುಂತಾರೆ ಎಲ್ಲರಿಗೆ ಇದ್ರ ಇದ್ರ ಈ ಕಾಲದಲ್ಲಿ ಮಾಡಿಕಂತ ಏನು ಜಪ ಇರುತ್ತೆ ಅದು ಭಾಳ ಪವರ್ಫುಲ್ ಇರುತ್ತೆ ಅಂತ ನಾನು ಹೇಳ ಮಂದಿಗೆ ಜನರಿಗೆ ಹೇಳ್ತೀನಿ.
ಅಂದರೆ ಈಗ ನಾಳೆ ಏನು ಅಪರೂಪಕ್ಕೊಂಬರೋದು, ಇದು ಹುಣ್ಣಿಮೆ ದಿನ ಬಂದಿದೆ ಹಿನ್ನೆಲೆಯಲ್ಲಿ ಜನ ಊಟ ಸೇವಿಸೋದಾಗಿರ್ಬೋದು, ಬೇರೆ ಪೂಜೆದಾಗಿರ್ಬೋದು, ಅದನ್ನೇನು ಹೇಳ್ತೀರಾ ಅಂತ ಜನರಿಗೆ ಆ ಸಮಯದಲ್ಲಿ?
ಊಟ ಅದು ವೇದ ಚಾಲು ಆಗಿ ಮೇಲೆ ಊಟ ಅದು ಏನೂ ಮಾಡಬಾರ್ದು. ಮತ್ತು ಅದು ವೇದಕ್ಕಿಂತ ಪೈಲೇನೆ ನಾಲ್ಕರ ತನಕ ನೀವು ಏನು ಮಾಡೋದು, ಊಟ ನೀರು ಕುಡಿಯೋದು ಏನೋ ಆಗಲಿ ನಾಲ್ಕರ ತನಕನೇ ಮಾಡಬೇಕು. ಮತ್ತು ಈ ಕಾಲದಲ್ಲಿ ಗ್ರಹಣ ಕಾಲದಲ್ಲಿ ಏನೂ ಮಾಡಿ ಮಾಡಬಾರ್ದು, ಕುಡಿಬೇಡ, ನೀರು ಕುಡಿಬಾರ್ದು ಮತ್ತು ಊಟ ಮಾಡಬಾರ್ದು. ಮತ್ತು ಮರುದಿನ ಪೂಜಾ ಅಭಿಷೇಕ ದೇವ್ರದ್ದು ಮಾಡಿದ ಮೇಲೆ ಎಲ್ಲ ನಿಮ್ಮದು ಕಾರ್ಯಕ್ರಮ ಚಾಲು ಮಾಡಬೇಕು.
ಇದಿಷ್ಟು ಇಲ್ಲಿನ ಪ್ರಧಾನ ಅರ್ಚಕರ ಮಾತಾಗಿತ್ತು. ಅದೇ ರೀತಿ ಏನೋ ಧಾರ್ಮಿಕ ದತ್ತಿ ಇಲಾಖೆಯ ಅಧಿಕಾರಿಗಳಂತ ಅನಂತರಾವ್ ಕುಲಕರ್ಣಿ ಅವರಿದ್ದಾರೆ, ಬನ್ನಿ ಅವ್ರನ್ನೂ ಕೂಡ ಮಾತಾಡ್ಸೋಣ. ಸರ್, ಈಗ ನಾಳೆ ಗ್ರಹಣದ ವಿಚಾರವಾಗಿ ಏನೆಲ್ಲ ಸೂಚನೆಗಳು ನೀಡಲಾಗಿದೆ, ದೇವಸ್ಥಾನದ ವಿಚಾರವಾಗಿ ಇಲಾಖೆಯಿಂದ ಏನೆಲ್ಲ ನೀಡಲಾಗಿದೆ,
ಈಗಾಗಲೇ ಎಲ್ಲ ಇದು ನೋಟಿಸ್ ಬೋರ್ಡಿಗೆ ಹಾಕಿದ್ದೀವಿ, ವಾಟ್ಸಪ್ನಾಗ ಕಳಿಸಿದ್ದೀವಿ. ಅದೇ ರೀತಿ ಭಕ್ತರಿಗೆಲ್ಲ ಹನ್ನೆರಡು ಗಂಟೆ ಒಳಗೆ ದರ್ಶನ ತೊಗೊಳಿಕ್ಕೆ ಹೇಳಿದ್ದೀವಿ. ಹನ್ನೆರಡು ಆದ ನಂತರ ಹನ್ನೆರಡು ಮೂವತ್ತೇಳು ವೇದ ಸ್ಟಾರ್ಟ್ ಆಗುತ್ತೆ. ಅಷ್ಟರೊಳಗೆ ಬಂದು ದರ್ಶನ ತೊಗೋಬೇಕು. ಮತ್ತು ಮರುದಿವ್ಸ ಎಲ್ಲ ಅಭಿಷೇಕ ಶುದ್ಧೀಕರಣ ಆದಮೇಲೆ ದೇವಸ್ಥಾನದ ದರ್ಶನ ದರ್ಶನಕ್ಕೆ ಅವಕಾಶ ಇದೆ ಎಂಟು ಗಂಟೆಯಿಂದ. ನಾಳೆ ರಾತ್ರಿ ರಾತ್ರಿ ಗ್ರಹಣ ಇರೋದ್ರಿಂದ ದೇವಸ್ಥಾನ ದಿವಸ ಆರು ಗಂಟೆಗೆ ಮುಚ್ತಿದ್ದೀವಿ. ಆರು ಗಂಟೆ ಬದಲಾಗಿ ಹನ್ನೆರಡು ಗಂಟೆಗೆ ಮುಚ್ತಾ ಇದ್ದೀವಿ. ಹನ್ನೆರಡು ಗಂಟೆವರೆಗೆ ಬಂದಂಥ ಭಕ್ತರು ದರ್ಶನ ತೊಗೊಂಡು ಹೋಗ್ಬೇಕು, ಅದು ಸಹಕರಿಸ್ಬೇಕಂತ ಅವ್ರಿಗೆ ವಿನಂತಿ ಮಾಡ್ತೀವಿ.
ಮತ್ತೆ ಯಾವಾಗ ಪ್ರಾರಂಭ ಆಗೋದು?
ಮರುದಿವಸ ಎಂಟು ತಾರೀಕಿಗೆ ಬೆಳಿಗ್ಗೆ ಎಂಟು ಗಂಟೆಗೆ ಏಳು ಗಂಟೆಗೆ ದೇವಸ್ಥಾನ ತೆಗಿತೀವಿ. ಶುದ್ಧೀಕರಣ ಮಾಡಿಕೊಂಡು ಆಮೇಲೆ ದೇವರ ಅಭಿಷೇಕ ಅದು ಏನಿರ್ತದೆ ಆದಮೇಲೆ ದೇವರ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಕೊಡ್ತೀವಿ.
ಅಂದ್ರೆ ಈಗ ಜಿಲ್ಲೆಯಲ್ಲಿ ಎಷ್ಟು ದೇವಸ್ಥಾನಗಳು ಅಂದ್ರೆ ದರ್ಶನಕ್ಕೆ ಅವಕಾಶ ಇರಲ್ಲ, ಎಷ್ಟು ದೇವಸ್ಥಾನಗಳು ಮುಚ್ಚಿರ್ತೀವಿ ಈ ಸಮಯದಲ್ಲಿ?
ಇಲ್ಲ, ಎಲ್ಲ ದೇವಸ್ಥಾನಗಳಿಗೆ ಆದೇಶ ಆಗಿದೆ, ಮಾಡ್ತಾ ಇದ್ದಾರೆ. ಎ ಸಿ ಅವರಾಗಲಿ ಎಲ್ಲ ದೇವಸ್ಥಾನಗಳು ಆಲ್ಮೋಸ್ಟ್ ಮುಚ್ಚಿರ್ತವೆ. ಎ ಗ್ರೇಡ್ ದೇವಸ್ಥಾನ ಏಳು ಇದೆ, ಎರಡು ಬಿ ಇದೆ, ಉಳಿದಿದ್ದೆಲ್ಲ ಸಿ ಇದೆ. ಅವರವರೆಲ್ಲ ವೇದ ಪ್ರಕಾರ ಟೈಮ್ ಮುಚ್ಕೊಂಡು ದೇವಸ್ಥಾನ ಮುಚ್ಚಬೇಕಂತ ಆದೇಶ ಮಾಡ್ತಾ ಇದ್ದಾರೆ. ಅವ್ರವ್ರು ಮಾಡ್ತಾರೆ ಹನ್ನೆರಡು ಗಂಟೆ ಮುಚ್ಚಬೇಕಂತ. ಅಂದರೆ ಹನ್ನೆರಡು ಮೂವತ್ತೇಳಕ್ಕೆ ವೇದ ಸ್ಟಾರ್ಟ್ ಆಗೋ ಕಡೆಯಿಂದ ಅರ್ಧ ತಾಸು ಮುಂಚೆ ಎಲ್ಲಿ ರಾಜ್ಯದಲ್ಲಿ ಆಗಲಿ ಜಿಲ್ಲೆಯಲ್ಲಿ ದೇವಸ್ಥಾನಗಳು ಮುಚ್ಚಬೇಕಂತ ಇದು ಮಾಡ್ತಾ ಇದ್ದೀವಿ.
ಇದಿಷ್ಟು ಇಲ್ಲಿನ ಅರ್ಚಕರ ಹಾಗೂ ಅಧಿಕಾರಿಗಳ ಮಾತಾಗಿತ್ತು. ಇನ್ನು ನಾಳೆ ಗ್ರಹಣದ ಹಿನ್ನೆಲೆ ದೇವಸ್ಥಾನ ಮುಚ್ಚಿರಲಾಗ್ತದೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಅಂದರೆ ಎಂಟನೇ ತಾರೀಕು ಸೆಪ್ಟೆಂಬರ್ ಎಂಟನೇ ತಾರೀಕಿನವರೆಗೂ ಬೆಳಗ್ಗೆ ಎಂಟು ಗಂಟೆವರೆಗೂ ಬಂದಿರ್ತದೆ. ಜನರು ಯಾವುದೇ ರೀತಿಯಂಥ ದೇವಸ್ಥಾನಕ್ಕೆ ಬರಬಾರ್ದು, ದರ್ಶನಕ್ಕೆ ಅವಕಾಶ ಇರಲ್ಲ. ಅದೇ ರೀತಿ ಯಾರು ಆ ಟೈಮಲ್ಲಿ ಊಟವನ್ನು ಸೇವಿಸಬಾರ್ದು. ಗ್ರಹಣ ಪ್ರಾರಂಭವಾದ ಮೇಲೆ ಯಾವುದೇ ರೀತಿಯಂಥ ಇದನ್ನು ಮಾಡಬಾರ್ದು, ಬರೀ ಪೂಜೆ ಪುನಸ್ಕಾರ ಜಪ ತಪಗಳನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ ನಗರೆ, Uttar Karnataka News, ಬೀದರ್.